Friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದರಲ್ಲೇ ತಪ್ಪಿದ್ರೆ ಕ್ಷಮೆ ಇರಲಿ. ಯಾವ ಫಿಲಮ್ದು? ಎಕ್ಕ ಫಿಲಮ್ದು. ಯಾವ ಹಾಡಂದರೆ ಬ್ಯಾಂಗಲ್ ಬಂಗಾರಿ. ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ಕ್ವೀನು. ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ಕ್ವೀನು. ದೇವರೇ ಏನಲೇ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಏನಲೇ ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ್ಲು ಲಗೋರಿ. ಬ್ಯಾಂಗಲ್ ರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಹೊಡೆದ್ರೆ ನಗಾರಿ, ಫೀಲಿಂಗ್ ಅದ್ದೂರಿ ಫೀಲಿಂಗ್, ಗೋಲ್ಡನ್ ಅಂಬಾರಿ ತರ್ತೀನ್ ಬಂಗಾರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಫ್ಯಾನ್ ಆಗಿ ಹೋದೇನಾ ಗಿರ್ಗಿಟ್ಲೆ ಸುಂದರಿ, ಡಲ್ಲಾದ ಬಾಳಿಗೆ ಈಗ ತಾನೇ ಕಲರ್ಫುಲ್ಲು ಬಂತು ರೀ. ಹೇ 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 ಹೇ, ಸಿಂಗಾರಿ ಚೋಕರಿ ನೀನೇ ನನ್ನ ಬಂಪರು ಲಾಟರಿ. ಸೀಕ್ರೆಟ್ಟು ಕೇಳಿರಿ, ಇವಳೆ ನನ್ನ ಫೇವ್ರೆಟ್ಟು ಸೀನರಿ. ಒಮ್ಮೆ ಮನಸಾರೆ ಬೇಡಿದೆ, ಹೇಳು ನೀನೇನು ಕೇಳಿದೆ? ಸಿಂಪಲ್ ಹುಡುಗಿ ಬೇಕು ಅಂತ ನಾ ಕೇಳ್ದೆ ಬ್ರಹ್ಮನ್ನ, ಕೊಟ್ಟಿಟ್ಟ ಇವಳನ್ನ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗ್, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ್ಲು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗ್ ಬ್ಯಾಂಗಲ್ ಬಂಗಾರಿ, ಹೊಡೆದ್ಲು ನಗಾರಿ, ಫೀಲಿಂಗ್ ಅದು ಫೀಲಿಂಗ್ ಅದ್ದೂರಿ, ಗೋಲ್ಡನ್ ಅಂಬಾರಿ ತರ್ತೀನ್ ಬಂಗ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಸೀರೇಲಿ ಲುಕ್ಕು ಮಸ್ತು ಮ್ಯಾಜಿಕ್ಕು, ಅನುಮಾನ ಇಲ್ಲ ಇವಳು ಸ್ವೀಟಾದ ಚಾಕು, ಫ್ಯೂಚರ್ ಜೋರು ನಾವಾದರೆ ಪೇರು, ಎಲ್ಲೂ ನಡೀತಿಲ್ಲ ಡಾರ್ಲಿಂಗು ಇಂಥ ಆಫರು. ಬಾರೇ ಕಿರಿಕು ಮಾಡದೆ ಜೋಡಿ ಸೆಟ್ಟು ಆಗಿ ಹೋಗಿದೆ, ಗಾಡಿ ಸ್ಟಾರ್ಟು ಆಗಿ ನಿಂತಿದೆ, ಬಲಗಾಲಿಟ್ಟು ಹತ್ತಬಾರದೆ. ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ನಕ್ಬಿಟ್ರೆ ಹಾಲು ಜೇನು. ದೇವರೇ ಏನಲೇ ಇವಳು ದಾರಿ ತಪ್ಪಿ ಬಂದಿರುವಳೇ, ದೇವರೇ ಹೇಳಲೇ ಇವಳು ನನಗೆ ಅಂತ ಫಿಕ್ಸು ಆಗಲೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್. ಕಂಗ್ರ್ಯಾಚುಲೇಷನ್ ಜಾನು, ಈ ರಾಜಂಗ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ಕ್ವೀನು. ದೇವರೇ ಏನಲೇ ಇವಳು ಚಂದಿರ ಇವನು ಕೊನೆ ಮಗಳೇ ದೇವರೇ, ಇವಳು ಏನಲೇ ಇವಳು ಇಂದಿರನ ಊರಿನವಳೇ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಈ ಹಾಡೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತಪ್ಪಿದ್ದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಹಾಡನ್ನು ಮುಗಿಸ್ತಾ ಇದ್ದೀನಿ. Thank you for watching. Take care, bye.